ಸ್ನೇಹಿತರೆ, ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂತಹ ಬಾಳೆಕಾಯಿ ಸಂಜೀವಿನಿ ಅಥವಾ ಸಂಧ್ಯಾವನೆ ಅಂತ ಕರೆಯುವ ಸಿಹಿ ಖಾದ್ಯವನ್ನು ಗೆಳತಿ ಅನುಪಮಾ ಹೆಗಡೆಯವರು ಲೇಖನದ ಮೂಲಕ ಹಂಚಿಕೊಂಡಾಗ, ಗೆಳತಿ ನಾಗಶ್ರೀಯವರು ತಾವು ಮಾಡಿದ ಈ ಸಂಜೀವಿನಿಯನ್ನು ತೋರಿಸಿದಾಗ ನಮ್ಮ ಮನೆಯಲ್ಲಿಯೂ ಮಾಡಬೇಕೆಂದು ಆಸೆಯಾಗಿ ಬಾಳೆಕಾಯಿ ಸಂಜೀವಿನಿಯನ್ನು ಮಾಡಿದ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಡ್ತಾ ಇದ್ದೀನಿ. ವಿವಿಧ ರೀತಿಯ ಬಾಳೆಕಾಯಿಗಳನ್ನು ನಾವು ಕಾಣಬಹುದು. ಕೆಲವೊಂದು ಹಣ್ಣಿಗೆ ಯೋಗ್ಯವಾದರೆ ಕೆಲವೊಂದು ಅಡುಗೆಗಳಲ್ಲಿ ತುಂಬ ರುಚಿಯಾಗಿರುತ್ತದೆ. ನಾನಿಲ್ಲಿ ಸಾವಯವ ರೀತಿಯಲ್ಲಿ ಬೆಳೆದಂತಹ ನಮ್ಮೂರಲ್ಲಿ ಕರೆಯುವ ಆನ್ ಬಾಳೆಕಾಯಿ ಅಥವಾ ಕೆಲವರು ಶಾನ್ ಬಾಳೆಕಾಯಿ ಅಂತ ಕರೆಯುವಂತಹ ಈ ಬಾಳೆಕಾಯಿಯನ್ನು ತೆಗೆದುಕೊಂಡಿದ್ದೀನಿ. ಈ ಬಾಳೆಕಾಯಿಯನ್ನು ಸಿಪ್ಪೆ ಸಹಿತವಾಗಿಯೂ ನಾವು ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು.
ಬಾಳೆಕಾಯಿಯನ್ನು ನಾವು ಸಿಪ್ಪೆ ಸಹಿತ ಬೇಯಿಸ್ಕೊಂಡು ಸಿಪ್ಪೆಯನ್ನು ಚಟ್ನಿ ಅಥವಾ ಗೊಜ್ಜಿಗೆ ಉಪಯೋಗಿಸ್ಕೊಳ್ಬೋದು. ಸಿಪ್ಪೆ ಸಹಿತ ಕೊರಿತಾ ಇದ್ದೀನಿ. ಇದನ್ನು ಮುಳುಗುವಷ್ಟು ನೀರು ಹಾಕಿ ಕುದಿಸ್ಕೋಬೇಕು. ಗ್ಯಾಸ್ ಉರಿಯಲ್ಲಿ ಬೇಯಿಸ್ಕೋಬೇಕು.
ಇಷ್ಟು ಬೆಂದರೆ ಸಾಕಾಗುತ್ತೆ ನೋಡಿ. ನಾವು ಚಮಚದ ಸಹಾಯದಿಂದ ಈ ರೀತಿ ಒತ್ತಿದಾಗ ಮೆದುವಾಗಿ ಸುಲಭವಾಗಿ ಒಳಗಡೆ ಹೋದರೆ ಬೆಂದಿದೆ ಅಂತ. ಈ ರೀತಿಯಾಗಿ ಬಾಳೆಕಾಯಿಯನ್ನು ಬೇಯಿಸಿಕೊಂಡರೆ ನಮಗೆ ಸುಲಭವಾಗಿ ಸಿಪ್ಪೆಯನ್ನು ಬಿಡಿಸಲು ಬರುತ್ತದೆ. ಈ ಸಿಪ್ಪೆಯಿಂದಲೂ ನಾವು ಪಲ್ಯ, ಗೊಜ್ಜು ಇತ್ಯಾದಿಗಳನ್ನು ಸಹ ಮಾಡಿಕೊಳ್ಳಬಹುದು. ಹಾಗೆಯೇ ಸಂಡಿಗೆಯನ್ನು ಮಾಡಬಹುದು. ನಾನು ಹಿಂದಿನ ವಿಡಿಯೋಗಳಲ್ಲಿ ಈ ಬಗ್ಗೆ ಹಂಚಿಕೊಂಡಿದ್ದೆ. ಬಾಳೆಕಾಯಿಯಿಂದ ನಾನು ಹಪ್ಪಳವನ್ನು ಮಾಡಿದ ವಿಡಿಯೋವನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ಬಾಳೆಕಾಯಿಯನ್ನು ಸಿಪ್ಪೆಯಿಂದ ಬೇರ್ಪಡಿಸಿಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಈ ರೀತಿಯಾಗಿ ತುರಿಮಣಿಯಲ್ಲಿ ತುರಿದುಕೊಂಡರೆ ನಮಗೆ ಮುದ್ದೆಯಂತೆ ಕಲಸಲು ತುಂಬ ಸುಲಭವಾಗುತ್ತದೆ. ಉಪವಾಸ ವ್ರತಗಳಲ್ಲಿ ಈ ಬಾಳೆಕಾಯಿಯನ್ನು ಹಿರಿಯರು ಮೊದಲಿನಿಂದಲೂ ಉಪಯೋಗಿಸ್ತಿದ್ದರು. ಇದರಿಂದ ಶಾವಿಗೆಯನ್ನು ಮಾಡಬಹುದು, ಹಾಗೆ ಖಾರದ ಬಜ್ಜಿಯನ್ನು ಮಾಡಿಕೊಳ್ಳಬಹುದು. ಮನೆ ಅಂಗಳದಲ್ಲಿ ಒಂದು ಬಾಳೆ ಗಿಡವಿದ್ದರಂತೂ ಅನೇಕ ರೀತಿಯ ಬಾಳೆಕಾಯಿ, ಬಾಳೆ ದಿಂಡು, ಬಾಳೆ ಕುಂಡಿಗೆ ಹೀಗೆ ಎಲ್ಲವುಗಳನ್ನು ನಾವು ಅಡುಗೆಗಳಲ್ಲಿ ಬಳಸಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ತುರಿದುಕೊಂಡ ಈ ಬಾಳೆಕಾಯಿಯ ತುರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಚಪಾತಿ ಹಿಟ್ಟಿನಂತೆ ಮೃದುವಾಗಿ ಕಲಸಲು ಬರುತ್ತದೆ. ಈ ರೀತಿಯಾಗಿ ತುರಿದುಕೊಳ್ಳೋದ್ರಿಂದ ನಮಗೆ ಇದರ ಮಧ್ಯದಲ್ಲಿ ಹೋಳು ಹೋಳುಗಳು ಸಿಗದೆ ನುಣ್ಣನೆಯ ಹಿಟ್ಟು ಸಿದ್ಧವಾಗುತ್ತದೆ.
ಈ ರೀತಿಯಾಗಿ ಮೃದುವಾದ ಮುದ್ದೆಯಂತೆ ಮಾಡಿಕೊಂಡ ಈ ಹಿಟ್ಟಿನಿಂದ ನಾನಿಲ್ಲಿ ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡಿ ಸ್ವಲ್ಪ ಚಪ್ಪಟೆ ಮಾಡಿಕೊಂಡಿದ್ದೀನಿ. ಇದರಿಂದ ರೊಟ್ಟಿಯನ್ನು ಸಹ ನಾವು ಮಾಡಿಕೊಂಡರೆ ಉಪಹಾರಕ್ಕೆ ಸಿದ್ಧವಾಗುತ್ತದೆ. ನಂತರ ಒಂದು ಚಿಕ್ಕ ಬಾಣಲೆಯಲ್ಲಿ ಎಳ್ಳನ್ನು ಹುರಿದುಕೊಳ್ಳಬೇಕು. ಬಿಳಿ ಎಳ್ಳಾದರೆ ಚೆನ್ನಾಗಿರುತ್ತದೆ. ನೋಡಿ, ಚಟಪಟ ಎನ್ನುವ ತನಕ ಈ ರೀತಿಯಾಗಿ ಹುರಿದುಕೊಂಡು ಒಂದು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳಿ.
ಸಣ್ಣ ತಟ್ಟೆಯಲ್ಲಿ ಹಾಕಬೇಕು.
ನಂತರ ಇದಕ್ಕೆ ಸಿಹಿಗಾಗಿ ಬೆಲ್ಲದ ಪಾಕವನ್ನು ಮಾಡಿಕೊಳ್ಳಬೇಕು. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ.
ಸ್ವಲ್ಪ ನೀರು ಹಾಕಿ ಕರಡಬೇಕು.
ಜೋನಿ ಬೆಲ್ಲದ ಬದಲು ಬೇರೆ ಉಂಡೆ ಬೆಲ್ಲ ಇತ್ಯಾದಿಗಳನ್ನು ತೆಗೆದುಕೊಳ್ಳಬಹುದು. ನಾನಿಲ್ಲಿ ಸಾವಯವ ರೀತಿಯಲ್ಲಿ ತಯಾರಿಸಿದಂತಹ ಜೋನಿ ಬೆಲ್ಲವನ್ನೇ ನಮ್ಮ ಅಡುಗೆಯಲ್ಲಿ ಉಪಯೋಗಿಸುವುದರಿಂದ ಈ ಬೆಲ್ಲವನ್ನು ಹಾಕಿ ಈ ರೀತಿಯಾಗಿ ಪಾಕವನ್ನು ಮಾಡಿಟ್ಟುಕೊಂಡಿದ್ದೀನಿ. ನಂತರ ಒಂದು ಬಾಣಲೆಯಲ್ಲಿ ತುಪ್ಪವನ್ನು ಬಿಸಿಗಿಟ್ಟುಕೊಂಡಿದ್ದೀನಿ.
ತುಪ್ಪವನ್ನು ಹಾಕಿ
ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತುಪ್ಪವನ್ನಷ್ಟೇ ತೆಗೆದುಕೊಂಡು ಬಿಸಿಯಾಗಲು ಇಟ್ಟುಕೊಂಡಿದ್ದೀನಿ.
ಎರಡು ಸ್ಪೂನ್ ಸಾಕು. ಮೂರು ನಾಲ್ಕು ಸ್ಪೂನ್ ಹಾಕಬೇಕು.
ಹಾಗೆಯೇ ಇದನ್ನು
ಕರಿಯೋದು
ಮೂರು ಮೂರನೇ ಸ್ಪೂನ್ ಹಾಕ್ತಿದ್ದೀವಿ,
ತುಪ್ಪದಲ್ಲಿಯೂ ಕರಿಯಬಹುದು ಈ ಸಂಜೀವಿನಿಯನ್ನು, ಇಲ್ಲವಾದಲ್ಲಿ ಎಣ್ಣೆಯಲ್ಲಿಯೂ ಕರಿದುಕೊಳ್ಳಬಹುದು.
ನಾಲ್ಕನೇ ಸ್ಪೂನು.
ತುಪ್ಪದಲ್ಲಿ ಕರಿದರೆ ಘಮವೂ ಜಾಸ್ತಿ ಮತ್ತು ಇನ್ನೂ
ಹಾಗಲ್ಲ
ಇಡೀ ತುಪ್ಪ ಬಾಟ್ಲಿಯನ್ನು ಖಾಲಿ ಮಾಡಿ.
ಆರೋಗ್ಯಕರವಾಗಿ ಇರುತ್ತದೆ.
ಹಾಗಲ್ಲ, ಇದು ಮುಳುಗುವಷ್ಟು ತುಪ್ಪ ಬೇಕಾಗ್ತದೆ.
ನೋಡಿ, ಸ್ವಲ್ಪ ತುಪ್ಪವೇ ಇದ್ದರೂ ಸಾಕು.
ಮುಳುಗುವಷ್ಟು ತುಪ್ಪ ಬೇಕಾಗುತ್ತದೆ. ಸೊ ಒಂದು ಮೂರು ನಾಲ್ಕು ಸ್ಪೂನ್ ಮ್ಯಾಕ್ಸಿಮಮ್ಮು ಹಾಕಿ. Three to one start. ಒತ್ತಿ ಹಾಕಬೇಕು.
ತಡೆ
ನಿಮ್ಮ ತಟ್ಟೆ ಎಷ್ಟು ಹಾಕಬಹುದು ಎಂದು ಹಾಕಿ. ಜಾಸ್ತಿ ಹಾಕಿದರೆ ಎರಡು ಒಟ್ಟಿಗೆ ಸೇರಿ ಚೆನ್ನಾಗಿ ಬರುಲ್ಲ. ನೋಡಿ, ಕುದೀತಿದೆ.
ಹತ್ತಿರಕ್ಕೆ
ಫ್ಲಿಪ್. ಮೂರನ್ನು ಆ ಕಡೆ ಈ ಕಡೆ ತಿರುಗಿಸಿ. <laughs>
ಸಾಕು.
ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ತುಪ್ಪವನ್ನು ಸ್ವಲ್ಪ ಹಾಕಿಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಎರಡೂ ಕಡೆ ಬೇಯುವಂತೆ ಈ ರೀತಿಯಾಗಿ ಬೇಯಿಸಿಕೊಳ್ಳಬೇಕಾಗುತ್ತದೆ.
ಮತ್ತೆ ಹಾಕೋಣ.
ಜಾಸ್ತಿ ತುಪ್ಪವನ್ನು ಹಾಕಿಯೂ ಮಾಡಬಹುದು.
ನೋಡಿ, ಬರ್ಲಾ? ಆಫ್ ಮಾಡ್ಲಾ?
ನಾನು ಪ್ರಮಾಣವನ್ನು ಕಡಿಮೆಯಲ್ಲಿ ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ ಇವೆಲ್ಲವುಗಳನ್ನು ಕೆಂಪಗಾಗುವಂತೆ ಕರಿದಿಟ್ಟುಕೊಂಡಿದ್ದೀನಿ. ಇದನ್ನು ಹಾಗೆಯೇ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತದೆ. ಯಾಕೆಂದರೆ ಬಾಳೆಕಾಯಿಯ ಈ ಮಿಶ್ರಣವು ತುಪ್ಪ ಅಥವಾ ಎಣ್ಣೆಯಲ್ಲಿ ಕರಿದವಾಗ ಗರಿ ಗರಿಯಾಗಿರುತ್ತದೆ.
ಇದು ಎಲ್ಲ ಆದ ನಂತರ ಪಾಕದಲ್ಲಿ ಹಾಕಬೇಕು.
ಇದನ್ನು ಸಿಹಿಯಾಗಿ ಮಾಡೋಕ್ಕೆ ನಾನಿಲ್ಲಿ ಮಾಡಿಟ್ಟುಕೊಂಡ ಈ ಬೆಲ್ಲದ ಪಾಕದಲ್ಲಿ ಇದನ್ನು ಹಾಕಿಕೊಂಡಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡರೆ ನಾವು ಮೂರ್ನಾಲ್ಕು ದಿವಸಗಳ ಕಾಲ ಇಟ್ಟು ತಿನ್ನಬಹುದು. ಇದು ಎಷ್ಟು ಗರಿ ಗರಿಯಾಗಿರುತ್ತದೋ ಒಳಗಡೆ ಅಷ್ಟೇ ಮೃದುವಾಗಿಯೂ ಇರುತ್ತದೆ. ಇದಕ್ಕೆ ನಾವು ಮೇಲೆ ಹುರಿದಿಟ್ಟುಕೊಂಡ ಎಳ್ಳು, ಬೇಕಿದ್ದರೆ ಏಲಕ್ಕಿ ಪುಡಿಯನ್ನು ಹಾಕಿಕೊಳ್ಳಬಹುದು. ಈ ರೀತಿಯಾಗಿ ಬಾಳೆಕಾಯಿ ಸಂಜೀವಿನಿಯನ್ನು ಮಾಡುವ ವಿಧಾನವನ್ನು ನನ್ನ ಮೊಮ್ಮಗಳು ವ್ಯಾಪ್ತಿಯು ನೋಡ್ತಾ ಇರೋದರಿಂದ ಅವಳಿಗೂ ಇದರಲ್ಲಿ ಆಸಕ್ತಿ ಮೂಡಿ ಬಂತು. ಹಾಗೆಯೇ ಅವಳಿಗೂ ಇದು ರುಚಿ ಎನಿಸಿ ಇನ್ನೊಮ್ಮೆ ಮಾಡುವಂತ ಒತ್ತಾಯ ಮಾಡುತ್ತಿದ್ದಳು. ಮಕ್ಕಳಿಗೆ ನಾವು ಅಡುಗೆ ಮಾಡುವಾಗ ಇದರಲ್ಲಿನ ವಿಧಾನ ಇತ್ಯಾದಿಗಳನ್ನು ತೋರಿಸಿ ಮಹತ್ವವನ್ನು ತಿಳಿಸಿದರೆ ಅವರಿಗೂ ಅಡುಗೆ ಇತ್ಯಾದಿಗಳಲ್ಲಿ ಆಸಕ್ತಿಯು ಬೆಳೆಯುತ್ತದೆ. ಹೊರಗಿನ ತಿಂಡಿಯ ಬದಲು ಈ ರೀತಿಯಾಗಿ ಮನೆಯಲ್ಲಿಯೇ ನಾವು ಆರೋಗ್ಯಕರವಾದ ಅಡುಗೆ, ಕಜ್ಜಾಯ ಇತ್ಯಾದಿಗಳನ್ನು ಮಾಡಿದವಾಗ ಮುಂದಿನ ಪೀಳಿಗೆಗೆ ನಾವು ಒಳ್ಳೆಯ ಪಾಠವನ್ನು ಕಲಿಸಿದಂತಾಗುತ್ತದೆ. ಈ ಬಾಳೆಕಾಯಿ ಸಂಜೀವಿನಿಯ ವಿಧಾನವು ಸುಲಭವಾದರೂ ಹೆಚ್ಚಿನ ಮಾಹಿತಿಗಳನ್ನು ಹೊಂದಿದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡೆ. ನವರಾತ್ರಿಯ ಸಮಯದಲ್ಲಿ ಈ ಬಾಳೆಕಾಯಿ ಸಂಜೀವಿನಿಯನ್ನು ಮಾಡಿದ್ದಾಗಿತ್ತು. ಯಾವ ರೀತಿಯಾಗಿ ಇತ್ತು ಅಂತ ವ್ಯಾಪ್ತಿಯು ಇದರ ಬಗ್ಗೆ ತಾನೂ ಹೇಳ್ತೀನಿ ಅಂತ ಹೇಳೋದ್ರಿಂದ ಇದನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಬಾಳೆಕಾಯಿ ಸಂಜೀವಿನಿ ಅನ್ನುವ ಈ ವಿಶೇಷ ಖಾದ್ಯವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಇದು ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ದೇವರಿಗೆ ನೈವೇದ್ಯವಾಗಿದ್ದು ಇದೀಗ ಹೇಗಿದೆ ಅಂತ ಹೇಳು. ಹೊರಗಡೆ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೃದುವಾಗಿ ಈ ಜೋನಿ ಬೆಲ್ಲದ ಪಾಕವನ್ನು ಹೀರ್ಕೊಂಡಿರುತ್ತೆ.
Three two one. ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿತ್ರರಿಗೆ ಶೇರ್ ಮಾಡಿ.
they.
ಧನ್ಯವಾದಗಳು.